ಅಲ್ಲೇ ಅದ್ಯಾಕ್ಲೆ ಹಂಗಲ್ತಾ ಇದೀಯ? ಏನೈತೆ? ಓಹೋ ಗೀತಾ, ಓಹೋ ಏನೇ ಇಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ಯಾ? ಹೋಗೋ ಹೊತ್ನಾಗ ಏನು ಇಲ್ದಿರೋ ಹೋದೆ, ಏನೇ ರಾಣಿ ರಾಣಿ ಇದ್ದಂಗಿದ್ಯಾ? ಹಾ ಅಯ್ಯ, ನನ್ನ ಮಗಳಿಗೆ ದಿಷ್ಟಿ ಗಿಷ್ಟ ಆದ ಸುಮ್ಮನೆ ಇರಮ್ಮ. ಏನ್ ನಮ್ಮ ಅಣ್ಣವ್ರೆ ಏನು ಗೊತ್ತಿಲ್ದೋರ? ಹಾ, ನೀನಲ್ಲಿ ನಿಂತ್ಕೋ. ಯಾಕೆ ಹೇಳ್ತಾ ಇದೀಯಾ? ಏನು ಕಮ್ಮಿ ಮಾಡೋರೆ? ಹಾ, ಸೀರೆ ನೋಡಿ ಹೆಂಗದೆ. ಅಯ್ಯೋ ಏನೇ ಡಾಬು, ಏನಮ್ಮ ಒಳ್ಳೆ ರಾಣಿ ರಾಣಿ ಇದ್ದಂಗಿದ್ಯಾ? ಹಾ ಹೌದಾ ಅನ್ಸಕ್ಕ? ಹ್ಞೂ, ಇಲ್ಲಿದ್ದಾಗ ಹೆಂಗಿದ್ದೆ, ಇವಾಗ ನೋಡಿ ಹೆಂಗಿದ್ಯಾ? ಹಾ, ಚರ್ಮನೇ ಬದಲಾಗ್ಬಿಟ್ಟದ ಹೋಗಮ್ಮ, ಒಳ್ಳೆ ಲಕ್ಷಣವಾಗಿದೆಯಾ. ಗುಂಡು ಗುಂಡ್ಗ. ಅಯ್ಯನ್ ಬಸ್ರಂಗ್ ಗುಂಡು ಗುಂಡ್ಗ ಇದ್ರಿ ನೀನು ಒಳ್ಕೊಂಡ ಇರ್ತಾಳೆ. ನೀನಲ್ಲಿ ನಿಂತ್ಕೋ. ಲೇ, ಎಷ್ಟೊತ್ತನ ನನ್ನ ಮಗಳು ನೋಡ್ಕೊಂಡಿರ್ಬೇಡ, ಅವಳಿಗೆ ದಿಷ್ಟಿ ಆಗ್ತದೆ, ನೀನು ಬಾರ ಇತ್ತ ಅನ್ಸಿಯೇ.
ಯಾಕೆ ಗೀತಾ ಅಳ್ತಾ ಇರೋದು? ಏನಾಯ್ತು?
ಲೇ ಏನಾಯ್ತಂತ ಬೊಗ್ಳೆ? ಅದಕ್ಕೆ ಚೆನ್ನಾಗಿದ್ಯಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಹ್ಞೂ ಅತ್ತಿಗೆ ಚೆನ್ನಾಗಿದ್ದೀನಿ. ಅತ್ತೆ ಒಂದು ಫೋನು ಮಾಡಿಲ್ಲ, ಶ್ರೀಮಂತ ಯಾಕೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಬರ್ತೀನಿ ಅಂತ ಬಂದೋಳು. ಇದೇ ನೀ ದಿಕ್ಕಿದ್ದಂಗೆ ಕರ್ಕೊಂಬಂದ್ಬಿಟ್ಟವಳೆ. ಅಲ್ಲ ಶ್ರೀಮಂತಕ್ಕೆ ನೀವೆಲ್ಲ ಯಾಕತ್ಗೆ ಬರಿಲ್ಲ, ನೀವು ಬರ್ತೀರಾ ಬರ್ತೀರಾ ಅಂತ ದಾರಿ ನೋಡ್ತಾ ಇದ್ನಿ ನಾನು. ಬರ್ಬೇಕಾಗಿತ್ತಾನೆ ನೀವು? ಶ್ರೀಮಂತ ಮಾಡಿದ್ರಾ? ಹ್ಞೂ.
ಅಲ್ಲಮ್ಮ, ಊರಾಗ ಎಷ್ಟು ಜನ ಇದ್ದೀರ, ನಿನಗೆ ಬೇಕಾದರ ನಮ್ಗೆಲ್ಲ ಹೇಳಿದಿದ್ರೆ ಒಂದು ಗಾಡಿ ಮಾಡ್ಕೊಂಡು ಬರ್ತಾ ಇರಲಿಲ್ಲ. ಅದೇನೇನು ಸಮ್ಮ ನೀವು? ಹಾಂ
ಹ್ಞೂ ಅದೊಂದು ಪಂಗ. ಅಲ್ಲ ಅತ್ತೆ, ನಮ್ಕನ ಒಂದು ಫೋನ್ ಮಾಡಿದಿದ್ರೆ ನಾವೆಲ್ಲ ಬರ್ತಾ ಇರಲಿಲ್ಲೇನತ್ತೆ? ಹೇಳಿಲ್ಲ ಅದಕ್ಕೆ ನಮ್ಮ ಅಮ್ಮ ನಿಮ್ಗೆಲ್ಲ? ಇಲ್ಲಮ್ಮ ಹೇಳ ಇಲ್ಲ. ಇವಾಗ ಮಗು ಅನ್ನೋ ಗೀತಾ ಅತ್ತೆ ಬಂದ್ಲು ಅಂತ ಅದಕ್ಕೆ ನಾನು ಈಸ್ಕೊಂಡು ಬಂದೆ. ಯಾಕಮ್ಮ ಹೇಳಿಲ್ಲ ಅದಕ್ಕೆ ಕಾರಣಿಕ? ಲೇ ನೀ ಬಾಯಿ ಮುಚ್ಕೊಂಡಿರು ನೋಡ್ದ, ಎಲ್ಲ ನಿಮ್ಮ ಮನೆಯವ್ರು ಹೆಂಗಿದ್ರು ಸಾವುಕಾರರು? ಹಾ, ಇವಳ ಹತ್ರ ಒಂದು ಮುಕ್ಕಕ್ಕಿಲ್ಲ ಕತ್ತಕ್ಕಿಲ್ಲ, ಯಾವಾಗ್ಲೂ ಒಂದು ಹಳೆ ಸೀರೆ ಉಟ್ಕೊಂಡಿರ್ತಾಳೆ. ಅವಳನ್ನ ಅಲ್ಲಿ ಕರ್ಕೊಂಬತ್ತೀನಿ ನಾನು, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಸರಿ ಗೀತಾ, ನಾನು ನಾಳೆ ಬರ್ತೀನಿ. ನಾವು ರುದ್ರನ್ ಬೇಕಂತ ಏನು ಕೆಲಸ ಇರ್ತದೆ ಅವನ್ಕ, ನಾನು ಓದ್ತೀನಿ. ಹಾಂ
ಬೇಡ, ಇಲ್ಲ ಇರು, ಹೋಗ್ಬೇಡ ನೀನು, ಇಲ್ಲ ಇರು ನೀನು.
ಬರ್ತೀನಲ್ಲ, ಫೋನ್ ಮಾಡ್ತಾ ಇರ್ತೀನಿ, ಅಳ್ಬೇಡ, ಸುಮ್ಮನೆ ಇರುವ. ಎಲ್ಲ ಹೆಣ್ಮಕ್ಳು ಖುಷಿಯಾಗಿ ಹುಟ್ಟಿದ ಮನೆಗೆ ಬಂದರೆ ನೀನಾ ಕಳ್ತಾ ಇದೀಯಾ? ಅಳ್ಬೇಡ, ಫೋನ್ ಮಾಡ್ತೀನಿ ಸರಿನಾ?
ನೋಡ್ದೇನೆ ಹೆಂಗವಳ ಗೀತಾ? ನಮ್ಮ ಮನೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕಾದ್ರೆ ನಮಗೂ ಸಂತೋಷ ಅಲ್ಲಕ್ಕ. ಯಾಕಮ್ಮ ಗೀತಾ ಅಳ್ತಾ ಇದೀಯಾ? ಯಾಕೆ ಏನೈತೆ? ಅದಕ್ಕೆ ನಮ್ಮ ಅವನಿ ಬರ್ತಾನೆ ನನ್ನನ್ನು ಮಾತಾಡಿಸ್ತಾನೇನೋ ಅಂತ ಎಷ್ಟೋ ಆಸೆಯಿಂದ ಇದ್ನಿ. ನಮ್ಮ ಅಮ್ಮನ ಬಲವಂತ ಕರ್ಕೊಂಬಂದ್ಬಿಟ್ಲು. ನಮ್ಮ ಮಾವನ್ ನನ್ನ ಮಾತಾಡ್ಸಿಲ್ಲ, ನಮ್ಮ ಮಾವನು ನನ್ನ ಮಾತಾಡ್ಸಿಲ್ಲ. ಇವತ್ತಾದ್ರೂ ಆಶೀರ್ವಾದ ಮಾಡ್ತಾನೇನೋ ಅಂತ ಅಂದ್ಬಿಟ್ಟು ಕಾಯ್ಕೊಂಡಿದ್ರೆ ಈ ರಾಕ್ಷಸಿ ಕರ್ಕೊಂಡೇ ಬಂದ್ಬಿಟ್ಲು ನನ್ನನ್ನು. ನಮ್ಮ ಅವನು ಮಾತಾಡಿಸ್ತಾ ಇದ್ನೋ ಏನೋ, ಇವತ್ತಿಗೂ ಒಂದ್ ದಿವಸಕ್ಕೂ ಮಾತಾಡ್ಸಿಲ್ಲ ನನ್ನನ್ನ. ಓ ಅಷ್ಟಕ್ಕೇನಾ? ಇವಾಗ ಹೆರಿಗೆ ಆದ್ಮೇಲೆ ಓದ್ತೀಯಲ್ಲ, ಅವಾಗ ಮಾತಾಡ್ತೀಯ ಬಿಡು. ಓ ನಾನು ಇನ್ನೇನು ಅನ್ಕೊಂಡಿದ್ನಿ, ಅಯ್ಯಪ್ಪ ಮಾತಾಡ್ಸಿದ್ರೆ ಯಾವಾಗ ನಿಂತೋಗಿಲ್ಲ ಎತ್ತು.
ಅಯ್ಯ ನೀನು ಒಳ್ಳೆ ಒಳ್ಳೆ ತಮ್ಮ, ಪಾಪ ಮದುವೆ ಆದಾಗಿಂದ ಒಂದು ದಿವಸಕ್ಕೂ ಮಾತಾಡ್ಸಿಲ್ಲ ಅಂತ ಅಯ್ಯಪ್ಪನ. ಅವಳಿಗೆ ಆಸೆ ಇರಲ್ಲ, ಆ ಕಾಲಕ್ಕೆ ಬಿದ್ದ ಆಶೀರ್ವಾದ ತಗೊಬೇಕು, ನಮ್ಮ ಅವನು ಕೂಡ ಮಾತಾಡಬೇಕು ಅಂತ. ಏನು ಇಷ್ಟು ಅರ್ಜೆಂಟಾಗ ಕರ್ಕೊಂಬರೋದು? ಅಯ್ಯ ಗೀತೆಯ, ನೀನು ಬರ್ಕೂದಾಗಿತ್ತಲ್ಲ, ಅಲ್ಲೇ ಇರ್ಬೇಕಾಗಿತ್ತು. ಯಾಕಲ್ಲಿ ಬಾಣಂತನ ಮಾಡಲ್ಲ ಅಂದ್ರೇನು?
ಹಂಗೇನಿಲ್ಲ ಅನ್ಸಕ್ಕ, ನಮ್ಮ ಮನೆಗೆ ಎಲ್ಲರೂ ಒಳ್ಳೆಯವರೇ. ನಮ್ಮ ಅತ್ತೆ ಮಾತ್ರ ಬಡ ಬಡ ಅಂತ ಮಾತಾಡ್ತಾಳೆ ಅಷ್ಟೇ. ಆಯಮ್ಮನ ಮನಸ್ಸು ಒಳ್ಳೇದೆ. ನಮ್ಮ ಮಾವನ ಇವತ್ತು ನನ್ನನ್ನು ಮಾತಾಡಿಸ್ತಾನೆ, ನಮ್ಮ ಮಾವನ ಹತ್ರ ಆಶೀರ್ವಾದ ತಗೊಬೇಕು ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ನೆ, ಕರ್ಕೊಂಡು ಬಂದೇ ಬಿಟ್ಲು.
ಅವರೇನೆ ನನ್ನ ಮಗಳಿಗೆ ಬಾಣಂತನ ಮಾಡೋದು? ಡಾಕ್ಟ್ರು ಮಕ್ಕಳೇ ಆಗಲ್ಲ ಅಂದ್ರು. ಏನೋ ಆ ಮನೆಗೆ ಹೋದ್ಮೇಲೆ ಒಂದು ಮಗು ಆಯ್ತು, ಬಿರಿನಂತ ನಮ್ಮ ಮನೆಗೆ ಕರ್ಕೊಂಬಂದ್ಬಿಡೋಣ ಅಂತ ನಾನು ನೋಡಿದ್ರೆ ಇವಳು ನೋಡು ಅದಕ್ಕೆ ಗೋಳಾಡ್ತಾವಳೆ. ಬಚಿತ್ರಂಗೆ ಎತ್ತು ನೀನು. ಹೋಗ್ಲಿ ಸುಮ್ಮನೆ, ಅಲ್ಬೇಡ ಅಲ್ಬೇಡ ಸುಮ್ಮನೆ. ಇವಾಗ ಹೆರಿಗೆ ಆದ್ಮೇಲೆ ಊರ್ ಕೊತ್ತಿಯಲ್ಲ, ಅವಾಗ ಮಾತಾಡಿಸ್ತೇನೆ ಸುಮ್ಮನೆ. ಅಲ್ಬೇಡ ಸುಮ್ಮನೆ.
ನಮ್ಮ ಮಾವನ ಇರಿಲ್ಲ ಎಲ್ಲರೂ ಹೇಳ್ತಾ ಇದ್ರು, ಇಷ್ಟೆಲ್ಲ ಮಾಡೋಣ ಅಪ್ಪನ ಬರ್ಲಿ ಇರು ಇರು ಅಂತ. ಕೇಳಿಲ್ಲ, ನಮ್ಮ ಅಮ್ಮನ ಕರ್ಕೊಂಡೇ ಬಂದ್ಬಿಟ್ಲು.
ಹೋಗ್ಲಿ ಸುಮ್ಮನೆ ರೇ, ಅಳ್ಬೇಡ. ಲೇ ಹೋಗಿ ಆರತಿ ತಟ್ಟೆ ಎತ್ಕೊಂಬೋಗಿ ಆರತಿ ಮಾಡಿ ಒಳಗೆ ಕರ್ಕೊಳ್ಳೋಣ. ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೇನೆ. ಎಂದನ ಒಡವೆಗಳು ಆ ಸೀರೆಗಳು ನೋಡಿದ್ರೆ ತಾನೇ, ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟವಳೆ.
ಬಾಯಿ ಮುಚ್ಚಮ್ಮ, ಏನು ಮಾತಂತ ಮಾತಾಡ್ತಾ ಇದ್ಯಮ್ಮ? ಒಡವೆ ಹಾಕೊಂಬಿಟ್ರೆ ಒಳ್ಳೆ ಬಟ್ಟೆ ಹಾಕೊಂಬಿಟ್ರೆ ಒಳ್ಳೆಯವರಲ್ಲ, ಒಳ್ಳೆ ಮನ್ಸಿರ್ಬೇಕು. ಮನ್ಸಿಗೆ ಬೆಲೆ ಕೊಡು, ದುಡ್ಡುಕ ಒಡವೆಕ ಬೆಲೆ ಕೊಡಬೇಡ ನೀನು. ನಿನ್ನ ಹತ್ರ ಇಷ್ಟೆಲ್ಲ ಐತೆ, ಏನು ಪ್ರಯೋಜನ? ಏನು ಪ್ರಯೋಜನ ಹೇಳು? ಬದಲಾಗ್ಬಿಟ್ಟಿದ್ಯಲೇ ನಿನ್ಲೇ, ಮುಂಚಿನಂಗಿಲ್ಲ ಲೇ. ನಮ್ಮ ಮನೆಗೆ ಅಷ್ಟೆಲ್ಲ ಐತೆ, ಯಾರನ ಒಬ್ಬರನ ನಿನ್ನಂಗೆ ಮಾತಾಡ್ತಾರಾ? ಹಾಂ, ಏನಕ್ಕೆ ಈ ದುರಂಕಾರ ಬೀಳ್ತಾ ಇದೆಯಾ ನೀನು?
ಬಾಯಿ ಮುಚ್ಕೊಂಡಿರ್ಬೇಕು. ಇರಮ್ಮ, ಆರತಿ ಎತ್ಕೊಂಬತ್ತೀನಿ. ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಒಂದಲ್ಲ ಒಂದು ದಿವಸ ಮಾತಾಡೇ ಮಾತಾಡ್ತಾನೆ, ಮಾತಾಡ್ಸೇ ಮಾತಾಡಿಸ್ತಾನೆ. ಅದಕ್ಕೆಲ್ಲ ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು ಗೀತಾ. ಯಾಕೆ ಅಳ್ತೀಯ? ಮಾತಾಡಿಸ್ತಾನೆ ಸುಮ್ಮನಿರು. ನಿಮ್ಮ ಮಾವನು ಇಷ್ಟೆಲ್ಲ ಮಾಡ್ತಾನೋ ನಿನ್ನೇನು ಮಾತಾಡಿಸ್ತಿರ್ತಾನೇನೆ? ಹಾಂ
ಅನ್ಸಕ್ಕೋ, ನಮ್ಮ ಅಮ್ಮನ ಬಂದು ಗಲಾಟೆ ಮಾಡಿದ್ಲು. ಯಾವಾಗ ನಮ್ಮ ಅಮ್ಮನ ಗಲಾಟೆ ಮಾಡಿದ್ದು? ಮಧ್ಯಾಹ್ನ ಎರಡು ಗಂಟೆಗೆ, ಸಾಯಂಕಾಲ ಪಟ್ಟಿಗೆ ಎಲ್ಲ ರೆಡಿ ಮಾಡಿಸ್ಬಿಟ್ನು. ಅಂಥವನ್ಗೂ ಒಂದೇ ಒಂದು ಮಾತು, ಮಾವ ಓಟ್ ಬರ್ತೀನಿ ಅದೆಲ್ಲ ಬಿಡು, ಮಾತಾಡಿಸ್ತಾನೇನೋ ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ನಿ, ಕರ್ಕಂಡೆ ಬಂದ್ಬಿಟ್ಲು ಅನ್ಸಿಯಕ್ಕ.
ಇವಾಗೇನೆ ಹೋಗ್ಬೇಕೇನೆ? ಹೋಗ್ಬೇಕಾ? ಕರ್ಕೊಂಡೋಗ್ಬಿಡ್ಲಾ? ಬಂಗಾರಮ್ಮ, ಅದೇನು ಮಾತಂತ ಮಾತಾಡ್ತೀಯ? ಸುಮ್ಮನೆರು. ಕರ್ಕೊಂಬರಕ್ ಮುಂಚೆನೆ ಜ್ಞಾನ ಇರ್ಬೇಕಾಗಿತ್ತು ನಿಂಗೆ. ಜ್ಞಾನ ಗೆಟ್ಟೆನ್ಸು ನೀನು. ಲೇ ಮುಚ್ಚಲೆ ಬಾಯ್ ಲೇ. ಅಯ್ಯ, ಬಾಯ್ ಮುಚ್ಕೊಂಡೆ ಇರೋದೆತ್ತು. ಓ, ಗೀತಾ ಬಂದವಳೇನಾ? ಲೇ ಬಾರ್ಲೆ, ಅದೆತ್ತ ಹೋಗಿದ್ದೆ ಅನ್ಸುಯು. ಅಲ್ಲಿಂದ ಮುಚ್ಕಪ್ಪ.
ಅಣ್ಣ ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಮ್ಮ. ನೀನು? ಹ್ಞೂ ಚೆನ್ನಾಗಿದ್ದೀನಣ್ಣ. ಯಾಕೆ ಅಳ್ತಾ ಇರೋದು? ಅವ್ರ ಮನೆಯವ್ರನ್ನೆಲ್ಲ ನೆನ್ಸ್ಕೊಂಡು ಅಳ್ತಾವಳೆ. ಅಯ್ಯ, ಏನು ಇಲ್ಲೇ ಇರಕ್ ಬಂದಿದ್ಯಾ? ಸುಮ್ಮನೆ ಒಂದ್ ಐದು ತಿಂಗಳು ಆರು ತಿಂಗಳು ಸುಧಾರಿಸ್ಕೊಂಡು ಹೋಗಿ ಅಂತ ತಿರ್ಗಾ ಅಳೋದ್ಯಾಕ? ನಗ್ನಗ್ತಾ ಇರ್ಬೇಕು ಹಂಗೇಳ. ಲೇ ಶ್ರೀಮಂತ ಆಗೋಯ್ತಂತಲೇ. ಏ ಶ್ರೀಮಂತ ಮಾಡಿಲ್ಲ?
ಮಾಡಿದ್ರಣ್ಣ, ನೀವು ಬರ್ತೀರಂತ ದಾರಿ ಕಾಯ್ತಾ ಇದ್ನಿ, ನೀವು ಯಾರೂ ಬರೇ ಇಲ್ಲ.
ಹೌದಾ? ಮತ್ತೆ ನಮ್ಮ ಅಮ್ಮನ ಒಂದು ಫೋನ್ ಮಾಡ್ಬೋದಾಗಿತ್ತಲ್ಲ. ನಾನು, ಮುಕ್ತ, ವರ್ಷಿತ್ನು, ಚಂದ್ರಿ ಎಲ್ಲ ಬರ್ತಾ ಇದ್ರಲ್ಲ. ಅಯ್ಯೋ, ನಿಮ್ಮ ಅಮ್ಮನ ಕೇಜಿಗಳು ಕೇಜಿಗಳು ಒಡವೆಗಳು ಹಾಕೊಂಡು ರೇಷ್ಮೆ ಸೀರೆ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಬೇಕಂತೆ. ಹ್ಞೂ, ಅವೆಲ್ಲ ಇಲ್ಲಲ್ಲ, ಅದಕ್ಕೆ ಕೂಗಿಲ್ಲಂತೆ. ಓ, ನಮ್ಮ ಅಮ್ಮಂದು ಈ ದುರ್ಬುದ್ಧಿ. ಎಲ್ಲನ ಅಳು ಬಿತ್ಕೊಂಡು ಹೋಗ್ಲಿ ಬಿಡು, ಎಲ್ಲನ ಹೋಗ್ಲಿ ಬಿಡಮ್ಮ, ಅಳ್ಬೇಡ ಅಳ್ಬೇಡ, ಸುಮ್ಮನೆ ಏನು ಮಾಡ್ತೀಯ? ಅಮ್ಮನ ಕಾಲದಿಂದ ಇದೇ ಬಾಳ್ ಬಾಳ್ಬಿಟ್ಲು.
ಅಣ್ಣ, ನಾನು ಬಂದಿರೋದಕ್ಕೆ ನಿಮ್ಗೇನು ಬೇಜಾರಿಲ್ಲ ತಾನೇ?
ಎಂತ ಮಾತು ಮಾತಾಡ್ತೀಯಮ್ಮ? ಹಾಂ, ನಮ್ಮನೆ ಮಗು ನಮಗೆ ತೂಕ ಆತದ? ಹಂಗೆಲ್ಲ ಮಾತಾಡ್ಕೊಡ್ದು, ತಪ್ಪು ತಪ್ಪಾಗಿ ಆಲೋಚನೆ ಮಾಡ್ಕೊಡ್ದು. ಇವಾಗ ಬಸ್ರೆಂಗ್ಸು ನೀನು ಖುಷಿ ಖುಷಿಯಾಗಿರ್ಬೇಕು. ಎಲ್ಲ ಬರ್ತಾರೆ, ಸುಮ್ಮನೆರು. ನೀನು ಇಲ್ಲೇ ಇದ್ಬಿಡ್ತೀಯ ನೀನು?
ಅಳ್ಬಾರ್ದು ಸುಮ್ಮನೆ ಮೊನ್ನೆ. ಯಾಕೆ ಅಳೋದು ನೀನು? ಹಾಂ, ಅಳ್ಬಾರ್ದು ಸುಮ್ಮನೆ. ಏನೋ ಭಗವಂತನ ದಯೆಯಿಂದ ಒಂದು ಮಗು ನಾನು ಆಯ್ತಾ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ರು ಎಲ್ಲರೂ. ಏನೋ ಭಗವಂತ ನಂಗೆ ಕಂಡ್ಬಿಟ್ಟವನು. ಸುಮ್ಮನೆ ಹೆರಿಗೆ ಸುಸೂತ್ರವಾಗಲಿ, ಅಳೋದೆಲ್ಲ ಮಾಡ್ಕೊಡ್ದು. ಈ ಟೈಮಾಗ ನೀನು ನಗ್ನಗ್ತಾ ಇರಬೇಕು. ನೋಡಮ್ಮ ಬಂಗಾರಮ್ಮ, ನೋಡು, ಆರತಿ ಮಾಡ್ಚಂದ್ರಿ. ನಡಿ ಒಳಕ, ಬಲ್ಕಾಲಿಕ್ಕೊಂಡ ನಡಮ್ಮ ಒಳಕ, ಅಳ್ಬೇಡ ನಡಿ. ಆ ಒಡವೆಗೆಲ್ಲ ಬಿಚ್ಚೆ ನನ್ನ ಕೈಗೆ ಕೊಡು, ನೀನೇ ಇಕ್ಕೊಂಬಿಡು, ಯಾರಿಗೆ ಬೇಕು ಈ ಒಡವೆ. ಬಮ್ಮ ನಡಿ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ, ಅಳ್ಬೇಡ ಬಾ. ಎಲ್ಲಿ ಬಾವನ್ ಬಂದಿಲ್ಲ? ಬಂದಿದ್ರು ಹೋದ್ರು. ಅಳ್ಬಾರ್ದು ನಡಿ ಒಳಕ. ಅಣ್ಣ
ಎಲ್ಲಮ್ಮ ಯಾರೂ ಇಲ್ಲ?
ಹರ್ಷ ಅವರಪ್ಪ ನಿನ್ ಜೊತೆಗೆ ಬಂದ್ರಲ್ಲ ಅಣ್ಣ?
ಹ್ಞೂ ಬಂದರು. ಅವ್ರ ಅಮ್ಮನ ತೋದ್ಲ?
ಅಜ್ಜಿಯವ್ರ ಮನೆಗೆ ಹೋಗೋರ? ಆ ಮನೆಕ ಗೌರಜ್ಜಿಯವ್ರ ಮನೆಕ?
ಹೌದಾ, ಸರಿ ಸರಿ. ಸಾವಿತ್ರಮ್ಮನ ಸಾವಿತ್ರಮ್ಮನಿಲ್ಲ, ಗೀತಾ ಇಲ್ಲ, ಬಂಗಾರಮ್ಮನೆಲ್ಲ ಇಲ್ಲ?
ಅದೇ ಬಂಗಾರಮ್ಮ ಅಜ್ಜಿ ಗೀತಾ ಆಂಟಿನ ಕರ್ಕೊಂಡು ಹೋದ್ಲು ಊರ್ಕ. ಏನೋ ಟೈಮು ಇವಾಗ ಚೆನ್ನಾಗದಂತೆ, ಆಮೇಲೆ ಚೆನ್ನಾಗಿಲ್ಲಂತೆ, ಅದಕ್ಕೆ ಕರ್ಕೊಂಡು ಹೋದ್ಲು.
ಓ ಸರಿ ಬಿಡು, ಸರಿ ಸರಿ, ಒಳ್ಳೆ ಟೈಮ್ಗೆ ಕರ್ಕೊಂಡು ಹೋದ್ಲಾ? ಹ್ಞೂ ಸರಿ ಬಿಡು. ಹರ್ಷ, ನಾಳೆ ನಾಳೆದ್ದು ಶುಕ್ರವಾರ ಶನಿವಾರ ಅಷ್ಟೇ ನಿಮ್ಗೆ ಟೈಮ್ ಸಿಕ್ಕೋದು.
ತಾತ,
ಭಾನುವಾರ ಸೋಮವಾರ ಒಳ್ಳೆ ದಿನನಪ್ಪ. ಯಾಕಂತಂದರೆ ಇವಾಗ ನಮ್ಮ ಮನೆಯಿಂದ ಇಬ್ಬರು ಸೊಸೆಗಳೋಗವ್ರೆ, ಅವ್ರಿಗೇನಾದರೂ ಸಡನ್ನಾಗಿ ಹೆರಿಗೆ ಆಯ್ತಂದರೆ ತಿರ್ಗಾ ಇನ್ನು ನಾಮಕರಣವರೆಗೂ ಮದುವೆ ಮುಂದಕ್ಕೆ ಹಾಕ್ಬೇಕಾಗ್ತದೆ. ಅದಕ್ಕೆ ನಾನು ನಿಮ್ಮ ಅಪ್ಪನು ಹೋಗಿ ಐನೂರ ಹತ್ರ ಕೇಳ್ಕೊಂಡು ಡೇಟ್ ಫಿಕ್ಸ್ ಮಾಡ್ಕೊಂಬಂದಿದ್ದೀರಪ್ಪ. ಸೋಮವಾರ ಶುಕ್ರವಾರ ಎರಡೇ ದಿವಸನೇ ಟೈಮ್ ಇರೋದು. ಅದೇನೇನೋ ನೀವು ಮಾಡ್ಕೊಬೇಕೋ ಮಾಡ್ಕೊಂಬಿಟ್ರೆ ಆಯಿತಾ, ನಾವು ಇಲ್ಲೆಲ್ಲ ಏರ್ಪಾಟುಗಳು ಮಾಡ್ಕೊಂಬಿಡ್ತೀರಿ.
ಹೌದಾ ತಾತ? ನಾಳೆ ನಾಳದಿಲ್ಲ ಅಂತ ತಾತ?
ಹಾಂ ಅದಂತೆ, ಇವತ್ತೇ ಅದಂತೆ.
ಹಂಗಾರೆ ಇವಾಗ ತಾಳಿ ಕಟ್ಬಿಡ ತಾತ?
ಓ ಓ ಓ ಇರಲಿ ಇರಲಿ.
ಸರಿ ತಾತ ಆಯ್ತು, ಎರಡು ದಿನ ಟೈಮ್ ಕೊಟ್ಟಿದ್ರಲ್ಲ ಅಷ್ಟೇ ಸಾಕು.
ನಿಮ್ಮ ಅಮ್ಮನ ಬಂದಿದ್ರೆ ಸರೋಗಿತ್ತು.
ಬರ್ತಾರೆ ಬರ್ತಾರೆ. ಅದೇ ಸಂಧ್ಯಾ ಇದ್ದಾಳಲ್ಲ ತಾತ, ಅವಳು ನನ್ನ ತಂಗಿ, ನಮ್ಮ ಚಿಕ್ಕಮ್ಮನ ಮಗಳು.
ಯಾರು ನಮ್ಮ ಶಿವನಂತಿ ಸಂಧ್ಯನಾ?
ಹ್ಞೂ ತಾತ, ನಮ್ಮಮ್ಮನೂ ಅವರಮ್ಮ ಅಕ್ಕ ತಂಗಿರು ಸ್ವಂತ.
ಓಹೋ ಸರೋಯ್ತಲ್ಲಪ್ಪ, ಸರೋಯ್ತು ಸರೋಯ್ತು. ಹ್ಞೂ ಹ್ಞೂ ಬರಪ್ಪ ಅಷ್ಟು ಮದುವೆ ಮಾತುಕತೆ ಎಲ್ಲ ಮಾತಾಡಬೇಕು. ನಿಮ್ಮ ಅಮ್ಮನವಳೆ ನನಗೆ ಕೂಬಿಟ್ಟು ಬಂದ್ಬಿಡೋಗಪ್ಪ.
ಚೈತನ್ಯ ಅವರೇ, ನಿಮ್ಮ ಅಜ್ಜಿಯವ್ರ ಮನೆ ಎಲ್ಲಿರೋದು ತೋರ್ಸ್ ಬನ್ನಿ. ಹಿಂಗೆ ಸ್ಟ್ರೈಟಾಗಿ ಹೋಗ್ರಿ, ಬಲಗಡೆಗೆ ಹೋಗ್ರಿ, ಆಮೇಲೆ ಬಲಗಡೆಯಿಂದ ಎಡಗಡೆಗೆ ತಿರ್ಕೊಳ್ರಿ, ಎಡಗಡೆಯಿಂದ ನೋಡಿದ್ರೆ ಅಲ್ಲೇ ಎದುರುಗಡೆ ನಮ್ಮ ಅಜ್ಜಿ ಮನೆ ಇರೋದು. ಅಷ್ಟೆಲ್ಲ ಮಾಡೋ ಬದಲು ನನ್ನ ಜೊತೆ ಬಂದು ಅವ್ರ ಮನೆ ತೋರ್ಸ್ಬೋದಲ್ಲ. ಇಲ್ಲ ಇಲ್ಲ, ನನ್ನ ಕೆಲಸ ಇದೆ ತಾತ, ನನಗೆ ಗೊತ್ತಿಲ್ಲ ತಾತ ಅವ್ರ ಮನೆ.
ಸರಿ ಬಿಡಪ್ಪ, ಬರ್ತಾಳೆ.
ಮವ
ಸರೋಜಮ್ಮ.
ಅಲ್ಲ ಮವ, ಹುಡುಗನ ಕಣ್ಣುಗಳು ಕಾಣಿಸಲ್ಲ, ಏನೂ ಇಲ್ಲ. ಹಾಂ ಇರ್ಲಿ ಇರ್ಲಿ, ಇನ್ನೂ ಎರಡು ದಿವಸ ಇರ್ಲಿ ಇರ್ಲಿ, ಗೊತ್ತಾಗೋದು ಬೇಡ ಬೇಡ ಬೇಡ. ಯಾರಿಗೂ ಏನು ಹೇಳ್ತಾವನ ಹುಡುಗನು?
ಏನೋ ಫೋನಾಗ ಮಾತಾಡ್ತಾ ಇರಬೇಕು, ಎಲ್ಲನೂ ಹೋಗ್ಲಿ ಬಿಡಮ್ಮ, ಏನು ಮಾಡೋಕ್ಕತ್ತದೆ. ಹಾಂ ಮದುವೆ ಆದಮೇಲೆ ಹಿಂಗಾಗಿದ್ದಿದ್ರೆ ನಮ್ಮ ಮಗು ನಾವು ಮನೆಗೆ ಕರ್ಕೊಂಬರ್ತಾ ಇದ್ರಾ? ಅವಳ ಹಣೆ ಬರ ಅಂತ ಅಲ್ಲೇ ಬಿಡ್ತಾ ಇರಲಿಲ್ಲ ನಾವು. ಹಂಗೆಲ್ಲ ಮಾತಾಡ್ಬಾರ್ದು, ಪಾಲಕ್ಕೆ ಬಂದಿದ್ದು ಪಂಚಾಮೃತ. ಆ ಮಗು ಹಣೆನಾಗ ಏನು ಬರ್ತದೋ ಅದೇ ಆಗಲಿ ಬಿಡು.
ಅಲ್ಲ ಮವ, ಶುಕ್ರವಾರ ಶನಿವಾರ ಏನಂತ ಮಾಡೋದು ಎರಡು ದಿವಸಕ್ಕೆ?
ಏನು ಒಡವೆ ತರಬೇಕಾ? ಹಾಂ ಇರೋದೇ ಸಾಕು ಒಡವೆ. ಎಲ್ಲನೂ ಹೋಗಿ ಒಂದು ಹತ್ತೋ ಇಪ್ಪತ್ತೋ ಸೀರೆಗಳು ಎತ್ಕೊಂಬಂದರೆ ಆಯಿತು, ಕೊಡೋರ್ಕನೂ ಆಯಮ್ಮನ್ಕ ಎಲ್ಲನೂ. ಇನ್ನೊಂದು ಚೌಟ್ರಿ ಎಲ್ಲ ಬುಕ್ ಮಾಡೈತೆ, ಇಲ್ಲ ನಾಗಪ್ಪನ ಮುಂದೆ ತಾಳಿ ಕಟ್ಕೊಂಬರೋದು. ರಾತ್ರಿಗೆ ಬಂದ್ಬಿಡ್ತಾರೆ ಅವರೆಲ್ಲ. ರಾತ್ರಿ ಇಲ್ಲ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಡು ಬೆಳಗ್ಗೆ ಹೋಗಿ ನಾಗಪ್ಪನ ಹತ್ರ ತಾಳಿ ಕಟ್ಕೊಂಡು ಆಮೇಲೆ ಹಂಗೆ ಚೌಟ್ರಿಗೆ ಹೋಗಿ ರಿಸೆಪ್ಷನ್ನು ಮುಗೀತು.
ಅಲ್ಲ, ಇವಾಗಿನ ಒಡವೆಗಳು ಅವಳು ಒಪ್ತಾಳೋ ಇಲ್ಲ ಅಂತ ಮವ.
ಹಂಗೇನಿಲ್ಲ ಹಂಗೇನಿಲ್ಲ, ಬೇಡ ಅಂತಂದ್ರೆ ಆಯಮ್ಮನ್ಗೆ ಬೇಕಾದ ಡಿಸೈನು ಮಾಡಿಸ್ಕೊಟ್ಟಾಯ್ತು ಬಿಡು ಮದುವೆ ಆದಮೇಲೆ. ಹಾಂ.
ಸರಿ ಮವ. ಮುಂದುವರಿಯುವುದು.